ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ.
ನಮ್ಮ ಕೆಂಪಣ್ಣನ ಮನೆತನ, ಆ ಮಕ್ಕಳು ಎಲ್ಲ ಸುಖ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಮುಂದೇನು ಇದೇ ರೀತಿ ಗ್ರಾಮವನ್ನು ಮತ್ತು ಎಲ್ಲ ಸಹಕಾರ ಸಂಘಗಳಿಂದ ಮತ್ತು district level, state level, all India ಲೆವೆಲ್ಗೂ ಎಲ್ಲಾದರೂ ಒಂದು ಜಾಗ ಸಿಕ್ಕಿದ್ರೆ ಹೋಗ್ಲಿ, ಬೆಳೀಲಿ ನಮ್ಮ ಹುಡುಗರು, ನಮ್ಮ ಮಕ್ಕಳಿದ್ದಂಗೆ. ನನಗೆ ಇವ್ರ ತಂದೆ, ನಾನು ಪಂಚಾಯತಿ ಎಲೆಕ್ಷನ್ಗೆ ಹೋಗ್ಬೇಕಾದ್ರೆ ಸೈಕಲಲ್ಲಿ ಹೋಗಿರಿ, ಪುಟ್ಟಣ್ಣ ಅಂತಿದ್ರು, ವೆಂಕಟರಮಣಪ್ಪ ಅಂತಿದ್ರು, ಮುನಿಯಪ್ಪ ಅಂತಿದ್ರು. ಐದು ಜನ ನಮ್ಮ ಗ್ರಾಮದ ಪಂಚಾಯತಿಗಳಲ್ಲಿ ಕ್ಯಾನ್ವಾಸ್ಗೆ ಹೋಗ್ಬೇಕಾದ್ರೆ ಸಾಯಂತ್ರ ಹೋಗ್ತಾ ಇದ್ರಿ. ಆದರೆ ಮಕ್ಕಳನ್ನ ಎಷ್ಟೋ ಇದರಲ್ಲಿ ಸಾಕಿದ್ದಾರೆ ಕೆಂಪಣ್ಣ. ಕೆಂಪಣ್ಣನ ಮಕ್ಕಳು ಒಳ್ಳೆ ಇದು ತೋರಿಸ್ಲಿ ಅಂತ ಹೇಳ್ಬಿಟ್ಟು ನನ್ನ ಆಶೀರ್ವಾದ ಶುಭ ಕೋರ್ತಾ ಇದ್ದೀನಿ ಅಂತ.
ಈ ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ನಮ್ಮ ಕೃಷ್ಣಮೂರ್ತಿ ಅಣ್ಣವ್ರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ, ಈ ಈ ಐವತ್ಮೂರನೇ ವರ್ಷದ ಕೃಷ್ಣಮೂರ್ತಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕೃಷ್ಣಮೂರ್ತಿ ಅಣ್ಣವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಅವರು ನಡೆದು ಬಂದಂಥ ಹಾದಿ ತುಂಬ ಕಷ್ಟದಿಂದ ಬಂದಂಥವ್ರು. ಅವರು ವ್ಯಾಸಂಗವನ್ನು ಮುಗಿಸಿದ ನಂತರ ಅವರು ವ್ಯವಸಾಯ ವೃತ್ತಿಗೆ ಬಂದು ನಂತರ ಅವರು ರಾಜಕೀಯಕ್ಕೆ ಪ್ರವೇಶ ಮಾಡಿದರು ಎರಡು ಸಾವಿರದ ಎಂಟರಲ್ಲಿ. ಅಂದಿನಿಂದ ಇಂದಿನವರೆಗೂ ಅವರು ಯಾವುದೇ ಒಂದು ಸಂದರ್ಭದಲ್ಲಿ ಅವರ ರಾಜಕೀಯ ಜೀವನ ಹಿಂತಿರುಗಿ ನೋಡಲೇ ಇಲ್ಲ. ಅವರು ಎರಡು ಸಾವಿರದ ಹತ್ತರಲ್ಲಿ ನಮ್ಮ ಎಸ್ ಎಫ್ ಸಿ ಎಸ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿ, ಸದಸ್ಯರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸತತ ಹದಿನೈದು ವರ್ಷಗಳ ಕಾಲ ಎಸ್ ಎಫ್ ಸಿ ಎಸ್ ಸೊಸೈಟಿಯನ್ನು ತುಂಬ ಎತ್ತರಕ್ಕೆ ಬೆಳೆಸಿದಂಥ ರೂವಾರಿಗಳವರು. ಅವರ ಅಧ್ಯಕ್ಷತೆಯಲ್ಲಿ ತುಂಬ ಒಳ್ಳೆ ಡೆಪಾಸಿಟ್ಸ್ ಬಂತು, ದೊಡ್ಡ ಮಟ್ಟಕ್ಕೆ ಹೆಸರಾಯಿತು. ಇವತ್ತು ಅವ್ರು ನಡೆಸ್ಕೊಟ್ಟಂಥ ಆ ಒಂದು ದಾರಿಯಲ್ಲಿ ನಾವು ಸಾಕ್ತಾ ಇದ್ದೀರಿ. ಹಾಗೆ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಹಲವಾರು ಜನಪರ ಕಾರ್ಯಕ್ರಮಗಳು ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರಾಗಿ ತುಂಬ ಕೆಳಮಟ್ಟದಿಂದ ರಾಜಕೀಯದಲ್ಲಿ ಗ್ರಾಮ ಪಂಚಾಯತಿನೇ ಮೊದಲನೇ ಹೆಜ್ಜೆ. ಅಲ್ಲಿಂದ ಅವರು ಜಿಲ್ಲಾ ಪಂಚಾಯತಿವರೆಗೂ ಹೋಗಿ, ನಂತರ ಅವರು B D C C bank ಹೋಗಿ ಅಲ್ಲಿ ಉಪಾಧ್ಯಕ್ಷರಾಗಿ, ಈ ಸಾರಿ ಮೂರನೇ ಬಾರಿಗೆ ಉಪಾಧ್ಯಕ್ಷರಾಗಿ ಸದಸ್ಯರಾಗಿ ಆಯ್ಕೆಯಾಗಿ ಮೂರನೇ ಬಾರಿನೂ ಅವರು ಜಿಲ್ಲಾ ಮಟ್ಟದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು, ಅವರು ರಾಜ್ಯ ಮಟ್ಟದಲ್ಲಿ ಸ್ಥಾನ ಸಿಗ್ಬೇಕು ಅವ್ರಿಗೆ. ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಿಗೆ, ಅವ್ರು ಜನಗಳಿಗೆ ಮಾಡ್ತಾ ಇರೋಂಥ ಸಹಾಯಕ್ಕೆ, ಅವ್ರು ಮಾಡ್ತಾ ಇರೋಂಥ ಅಭಿವೃದ್ಧಿ ಕೆಲಸಗಳಿಗೆ ಅವರು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು. ರಾಜ್ಯ ಮಟ್ಟಕ್ಕೆ ಹೋಗ್ಲಿ ಅಂತ ನಾವೆಲ್ಲರೂ ಅವ್ರಿಗೆ ಬೆಂಬಲಿಸೋಣ. ನಂತರ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಸ್ಕೊಳ್ಳೋಣ. ಅವ್ರಿಗೆ ಇನ್ನೂ ನೂರ ನೂರಾರು ವರ್ಷ ಅವ್ರು ಹೀಗೆ ಬರ್ತಡೇನ ಆಚರಣೆ ಮಾಡ್ಕಂತ ಹೇಳಿ ಅವ್ರಿಗೆ ದೇವರು ಎಲ್ಲ ಐಶ್ವರ್ಯ ಸಂಪತ್ತು ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ.
ನಮಸ್ಕಾರ, ಸ್ವಾಗತ ಕೋರ್ತಾ ನಮ್ಮ ಈ ದಿನ ಪೂಜಾನಗರ ಗ್ರಾಮದಲ್ಲಿ ಒಂದು ರೀತಿ ಹಬ್ಬನೇ ಅಂತ ಭಾವಿಸ್ತೀರಿ, ಆ ರೀತಿ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣಕರ್ತರಾದಂಥ ಕೇಂದ್ರ ಬಿಂದು ನಮ್ಮ ಕೃಷ್ಣಮೂರ್ತಿ ಅಣ್ಣವರು. ಬರ್ಬೇಕಂದ್ರೆ ನಮ್ಮ ಕೃಷ್ಣಮೂರ್ತಿ ಅಣ್ಣವ್ರ ಕಾರಣ. ಹಾಗೆ ಅದೇ ರೀತಿ ಅವರ ಸಾಧನೆಗಳು ಹೇಳ್ಬೇಕಂದ್ರೆ ಸುಮಾರು ತುಂಬಾ ಸಮಯನೇ ಹಿಡಿತದೆ. ಅದರಲ್ಲಿ ಪ್ರತ್ಯಕ್ಷವಾಗಿ ಕಂಡಂಥ ಸಾಧನೆಗಳಲ್ಲಿ ನಾವು ಒಬ್ಬರು, ಅವರ ನೆರಳಲ್ಲಿ ಬೆಳೆದು ಬಂದಂಥವನು ನಾವೊಬ್ಬ ಸುರೇಶ್ ಅಂತೇಳಿ. ಈ ಸುರೇಶ್ ಅಂತ ಗುರುತಿಸೋದಕ್ಕೆ ಕಾರಣ ಪ್ರಮುಖ ಅವರೇ. ಆ ಕಾರಣದಲ್ಲಿ ಹತ್ತು ವರ್ಷ ಹಿಂದೆಗಡೆ ಗುರುತಿಸಿದಕ್ಕೆ ಇವತ್ತು ನಾನು ಈ ವೇದಿಕೆಯಲ್ಲಿ ನಿಂತ್ಕೊಂಡು ಅವ್ರ ಬಗ್ಗೆ ಒಂದು ನಾವು ಮಾತನಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಮಾತುಗಳನ್ನು ನಾನು ವಂದಿಸ್ತಾ ಇದ್ದೀನಿ.
ರೀತಿ ನಮ್ಮ ಡಿ ಸಿ ಸಿ ಬ್ಯಾಂಕ ಹೋಗ್ಬೇಕಾಗಿದ್ದಾಗ ನಾವು ಅವತ್ತು ತೀರ್ಮಾನ ಮಾಡ್ಕೊಂಡು ಬಚ್ಚೇಗೌಡರು ಇಲ್ಲ ನೀನು ಹೋಗ್ಬೇಕು ಅಂತಂದಾಗ ನಾವು ಏನು T A P C M ಎಸ್ಗೂ ಆ ಡಿ ಸಿ ಸಿ ಬ್ಯಾಂಕ್ ಹೋಗಿ ವಾಪಸ್ ಬಂದಾಗ ಮತ್ತೆ ಐದು ವರ್ಷ ಅದರಲ್ಲಿ T A P C M S ನಿರ್ದೇಶಕರಾಗಿ ನಾವು ಮತ್ತು ಗೋಪಾಲ್ ಗೌಡರು ಮತ್ತು ಸ್ವರ್ಣಪ್ಪ ಅವರು ಮತ್ತು ನಮ್ಗೆ ಇಲ್ಲಿರೋಂಥ ನಾಯಕರುಗಳೆಲ್ಲ ಗುರುತಿಸಿ ನಾವು ಅದೊಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಬೇಕು, ನಮ್ಮಲ್ಲಿ ಇರೋಂಥ ಏನು ಫರ್ಟಿಲೈಸರ್ಸ್ ಐತೆ, ಏನೈತೆ ನಮ್ಮ ಮ ರೈತರಿಗೆ ಸಿಕ್ಕಂಥ ಸವಲತ್ತು, ಇಲ್ಲಾಂದರೆ ಡಿಮಾರ್ಟ್ ಅಂಥವು ಇಂಥವೆಲ್ಲ ಬಂದಾಗ ಆ T A P C M S ಅಲ್ಲಿ ನಾವು ಏನು ಬೆಲೆ ಇರ್ತದೆ ಒಂದು ನಿಗದಿ ಮಾಡಿದಾಗ ಒಂದು ನಿಗದಿ ಇರ್ತದೆ ಅಂತೇಳಿ ಒಳ್ಳೆ ಅದನ್ನು ಕಟ್ಟಿ ನಾವು ಅಲ್ಲಿಗೂ ಅದನ್ನು ಸಾಫ್ಟ್ವೇರ್ ಮಾಡಿ ಒಳ್ಳೆ ಒಂದು ಇನ್ನೂರು ಜನ ಕೆಲಸ ಕೊಡ್ಬೇಕಂತಂದೆ. ಅಲ್ಲಿರೋಂಥ ಕ ಏನು ಕೆಲಸದ ಇದು ನಮ್ಮ ಕಾರ್ಮಿಕರಿದ್ದರು ಅವರು ಒಪ್ಪಲಿಲ್ಲ. ಆದ್ರೂ ಅವರು ಒಂದು ಡಿಮಾರ್ಟ್ ಕೊಟ್ಟು ಅದು ಒಳ್ಳೆ ಬೆಳವಣಿಗೆ ಬಂದಂಥದ್ದು. ತದನಂತರ ಪ್ರಥಮವಾಗಿ ನಾನು ಒಬ್ಬ ಚಿಕ್ಕ ವಯಸ್ಸು, ಹನುಮಂತಣ್ಣವ್ರು ದೊಡ್ಡ ವಯಸ್ಸು, ಮುನಿಯಪ್ಪಣ್ಣವ್ರು ದೊಡ್ಡ ವಯಸ್ಸು, ಆಲ್ಪಳ್ಳಿ ಕೃಷ್ಣಣ್ಣ ದೊಡ್ಡ ವಯಸ್ಸು, ಇಂಥ ಕುಟುಂಬ ಇಂಥ ಹುಲ್ಲೂರು ಮಂಜಣ್ಣವರು ಇವು ಇಂಥ ಇಂಥವ್ರು ಎಲ್ಲರೂ ಇದ್ದಾಗ ಹೆಂಗೆ ಕೃಷ್ಣಮೂರ್ತಿ ಆಗ್ತಾನೆ ಅಂದಾಗ ಬಚ್ಚೇಗೌಡರು ನಾನು ಗುರುತಿಸಿ ಎಸ್ ಎಫ್ ಸಿ ಎಸ್ ಅಲ್ಲಿ ಅಧ್ಯಕ್ಷ ಮಾಡಿದಾಗ ನಾನು ಬಂದು ಪ್ರಥಮವಾಗಿ ಒಂದೇ ವರ್ಷ ಅಲ್ಲಿ ಅಧ್ಯಕ್ಷರಾಗಿ ಈ ನೆಕ್ಸ್ಟ್ ವರ್ಷ ನಮ್ಗೆ ಗ್ರಾಮ ಪಂಚಾಯತಿ ಬಂದಾಗ ನಮ್ಮ ತಾಯಂದಿರು, ತಂದೆಗಳು ಎಲ್ಲನೂ, ಯಾರು ನಮ್ಮ ಅಣ್ಣ ತಮ್ಮಂದರು, ಯಾವ ಕುಟುಂಬ ಸಮಾಜ ಸೇರಿ ನಮ್ಮ ಪೂಜಾನಗರ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಥಮವಾಗಿ ನಾನು ಒಬ್ಬ ಸದಸ್ಯನಾಗಿ ಮಾಡಿದಾಗ ಕಸ್ಬಾನಿಂದ ಬರೋಂಥದ್ದು ಇದೊಂದು ಕಾರ್ಯಕ್ರಮ. ನಿನ್ನೆ ತಾನೇ ಒಂದು ಎರಡು ಒಂದು ವಾರದ ಹಿಂದೆ ಒರಿಸ್ಸೆಯಿಂದ ಬಂದಾಗ ನಮ್ಮ ಊರಿನ ಗ್ರಾಮಸ್ಥರು ಇಲ್ಲ ಒಂದು ಬರ್ತ್ಡೇ ಇಟ್ಕೊಂಬೇಕು ಅಂದರು. ಹೆಂಗೆ ಇಟ್ಕೊಂತೀಯ ಏನಪ್ಪ, ಸುಮ್ಮನೆ ಅಲ್ಲಿ ಬಂದು ನಾನು ಇನ್ನೂ ನಿನ್ನೆ ಬಂದಿದ್ದೀನಿ ಅಂತಂದೆ. ಅದ್ರ ಜೊತೆಯಲ್ಲಿ ಎಸ್ ಎಫ್ ಸಿ ಎಸ್ಸು ಇದುವರೆಗೂ ಹದಿನಾರು ವರ್ಷ ಹದಿನಾರು ವರ್ಷ ಆಗಿ ಅಧ್ಯಕ್ಷರಾಗಿ ಇದ್ದು ನಾನು ಒಂದು ಹುಟ್ಟಿದಬ್ಬ ಅಂತ ಮಾಡ್ಕೊಂಡಿಲ್ಲ. ಅದ್ರ ಜೊತೆಯಲ್ಲಿ ನೀವು ಹಿಂದಿನಿಂದ ಊರಿಗೆ ಗ್ರಾಮಸ್ಥರು ಮಾಡ್ತಾ ಇದ್ದೀರಿ. ಅದ್ರ ಜೊತೆಯಲ್ಲಿ ಕಸ್ಬಾದವ್ರಿಗೂ ಒಂದು ಸ್ವಲ್ಪ ಲೀಡರ್ಗಳು ಕೇಳಿ ನಾವು ಸಾಮಾಜಿಕವಾಗಿ ನಾಯಕರ ಜೊತೆಯಲ್ಲಿ ಮೇಲಿನ ಮಟ್ಟ ಮತ್ತು ಸೆಕೆಂಡ್ ಫಸ್ಟು ಸೆಕೆಂಡ್ ಲೀಡರ್ನ ಬಿಟ್ಟು ಎಲ್ಲರನ್ನೂ ಕರೆದು ಒಂದು ಹುಟ್ಟಿದ ಹಬ್ಬ ಮಾಡೋಂಥ ಅವಕಾಶ ಮಾಡುವಂಥ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಎಸ್ ಎಫ್ ಸಿ ಎಸ್ ಅಧ್ಯಕ್ಷರು ಮತ್ತು ನಮ್ಮ ನಿರ್ದೇಶಕರು ಒಂದು ತೀರ್ಮಾನ ಮಾಡಿ ಮಾಡಿದಾಗ ಅದ್ರ ಜೊತೆಯಲ್ಲಿ ನಾನೇ ಹುಟ್ಟಿದಬ್ಬ ಅಂತ ಕರೆಯೋಕ್ಕಾಗಲ್ಲ, ನೀವೆಲ್ಲ ಜೊತೆ ಸೇರಿ ಮಾಡಿ ಅಂತ ಹೇಳಿದಾಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಮತ್ತು ನಮ್ಮ ಹಾಲು ಉತ್ಪಾದಕರ ಸಹಕಾರದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಸ ನಮ್ಮ ಎಸ್ ಎಫ್ ಸಿ ಎಸ್ ಅಧ್ಯಕ್ಷರುಗಳು ಒಂದು ಹುಟ್ಟಿದ ಹಬ್ಬ ಅಂತ ಒಂದು ಅಂದರೆ ಈ ಸ್ಥಳ ನಿಗದಿ ಮಾಡಿ ಆಯಿತು ಅಂತ ಒಪ್ಕೊಂಡು ಒಂದು ತೀರ್ಮಾನ ಮಾಡಿ ಭಾಳ ಆಯೋಜನೆ ಮಾಡಿರೋದಕ್ಕೆ ಮತ್ತು ನಮ್ಮ ಏನು ಇವತ್ತು ಎಲ್ಲ ಇದನ್ನು ಇಷ್ಟು ವಿಜೃಂಭಣೆಯಾಗಿ ಮಾಡಿದಂಥವ್ರಕ ಎಲ್ರಿಗೂ ನಾನು ಅಭಿನಂದಿಸುತ್ತಾ, ಇಷ್ಟೊತ್ತು ದೇವರಾಜಣ್ಣವರು ನಮ್ಮ ಬಗ್ಗೆನೂ ಮಾತಾಡಿದ್ರು. ಅದ್ರ ಜೊತೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಾಗ ಮಾಕನಹಳ್ಳಿ ರಾಮಚಂದ್ರ ಅವರು, ಮಾಕನಹಳ್ಳಿ ರಮೇಶರು, ಮತ್ತು ನಮ್ಮ ಜೊತೆಯಲ್ಲಿ ಮಾಜಿ ಅಧ್ಯಕ್ಷರು ಮುನಿಯಪ್ಪಣ್ಣವರು, ನಮ್ಮ ಜೊತೆಯಲ್ಲಿ ಆಲ್ಪಳ್ಳಿ ಕೃಷ್ಣಣ್ಣ ಅಂತ ಸತಿ ಅವ್ರ ಮಗ ಸತೀಶರು ನಮ್ಮನ್ನು ಬ ಈ ರೀತಿ ಗಟ್ಲೇಬಿ ಕುಟುಂಬ ಅನ್ನದಾನ ಮಾಡಿ ಮತ್ತು ನಮ್ಮ ರಾಜಕೀಯ ಕುಟುಂಬಕ್ಕೆಲ್ಲ ಮಾಡ್ಕೊಂಡು ಬಂದಂಥ ಮುನಿಯಗೌಡರ ಕುಟುಂಬ, ಅವ್ರ ಜೊತೆಯಲ್ಲಿ ಬಚ್ಚಣ್ಣವರು ಮತ್ತು ಸುನೀಲ್ ನನ್ನ ಜೊತೆಯಲ್ಲಿ ಮತ್ತು ನಮ್ಮ ಹೇಮಂತಣ್ಣವರು ಬಿ ಎಮ್ ಆರ್ ಡಿ ಸದಸ್ಯರು, ಅವ್ರನ್ನೂ ನಾವು ಶ್ರೀನಾಥ್ ಅಂತೀರಿ, ನಾನು ಯಾವಾಗಲೂ ಅವರು ನಮ್ಮ ಸರ್ಕಾರ ಬಂದಮೇಲೆ ಇವತ್ತು ಸದಸ್ಯರು ಕೊಟ್ಟರು. ಮತ್ತು ನಮ್ಮ ವೆಂಕಟೇಶ್ ಅಣ್ಣವರು, ನಮ್ಮ ಜೊತೆಯಲ್ಲಿ ಬಂದಂಥ ಶ್ರೀರಾಮಚಂದ್ರ ಅವರು, ಅವರು ಯೂನಿಯನ್ ಬ್ಯಾಂಕಲ್ಲಿ ನಿರ್ದೇಶಕರಾದರು. ನಮ್ಮ ಕೊಳತೂರು ಗ್ರಾಮದ ಆಂಜನೇಯಣ್ಣ ಅಂತ ಕಾಂಗ್ರೆಸ್ ಮುಖಂಡರು, ಅಂದರೆ ನಾವು ಹೊಸದಾಗಿ ಕಾಂಗ್ರೆಸ್ ಬಂದರೆ ಅವರು ಹಳಬರಾಗಿ ಕಾಂಗ್ರೆಸ್ ಉಳ್ಕೊಂಡ್ರು. ಸುನೀಲ್ ಅವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಮೇಶರು, ಯೇಸು ಅವರು, ಮತ್ತು ನಮ್ಮ ಕೆ ಪಿ ಸಿ ಸಿ ಸಂಚಾರ ಪ್ರಧಾನ ಕಾರ್ಯದರ್ಶಿ ಹರೀಶರು, ಮಾ ಅಧ್ಯಕ್ಷರು ಸುರೇಶರು, ನಾರಾಯಣಸ್ವಾಮಣ್ಣವರು, ದೇವರಾಜರು, ನಮ್ಮ ಜೊತೆಯಲ್ಲಿ ಆದಂಥ ಮುನ್ರಾಜಣ್ಣವರು S F C S ಡೈರೆಕ್ಟರಾಗಿ, ಮಾರಣ್ಣವ್ರು ಮಾಜಿ ಅಧ್ಯಕ್ಷರು, ಮತ್ತು ನಮ್ಮ ಪಿಳ್ಳೇಗೌಡರು ಪಿ ಹಳ್ಳಿ ಬ್ಯಾಂಕು, ನಮ್ಮ ಊರಿನ ಗ್ರಾಮಸ್ಥರು, ಮತ್ತು ಅದ್ರ ಜೊತೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಸದಸ್ಯರುಗಳಿರ್ಬೋದು, ಎಲ್ಲರೂ ಇವತ್ತು ಈ ಒಂದು ಹುಟ್ಟಿದಬ್ಬ ಅಂತ ಬಂದಾಗ ನಾವು ಬರಬೇಕಾಗಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ತಡವಾಗಿತ್ತು. ಅವರು ಒಂದು ವಿಡಿಯೋಗ್ರಾಫಲ್ಲಿ ನಾನು ಬೆಳೆದಂಥ ರೀತಿ ನೀವು ನೋಡಿರ್ತೀರಿ. ನಾವು ಇಲ್ಲೆಲ್ಲ ಬೆಳಿಬೇಕು ಅಂತಂದಾಗ ನಮ್ಮ ಹತ್ತಿರದ ಸಂಬಂಧ ಕೋಳಳ್ಳಿ ಕುಟುಂಬ, ಆ ಕುಟುಂಬದಲ್ಲಿ ನಾವು ಬೆಳೆದಾಗ ಆ ಕುಟುಂಬದಿಂದ ಬಂದಾಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು ಸಣ್ಣಪ್ಪನವರು, ಸುರೇಶ್ವರ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದರು. ನಮ್ಮದು ಅವ್ರದ್ದು ಒಂದು ರಕ್ತ ಸಂಬಂಧ ಬಪ್ಪನಹಳ್ಳಿ ಮತ್ತು ನಮ್ಮ ಕೋಳಳ್ಳಿ ಕುಟುಂಬ ಜೊತೆಯಲ್ಲಿ ಬೆಳೆದಂಥ ರೀತಿಯಲ್ಲಿ ನಾವು ಮತ್ತೆ ನಾವು ಒಂದು ದಿವಸ ಸದಸ್ಯರಾಗಬೇಕು, ನಾವು ಒಂದು ಕಿತ ಬೆಳಿಬೇಕು ಅಂದಾಗ ನಮ್ಮನ್ನು ಕೈ ಹಿಡಿದು ಬಚ್ಚೇಗೌಡರು ಎರಡು ಸಾವಿರದ ನಾಲ್ಕರಲ್ಲಿ ಅವರು ಸೋತ್ಬಿಟ್ಟು ಮನೆಯಲ್ಲಿದ್ದಾಗ ನಮ್ಮನ್ನು ಎರಡು ಸಾವಿರದ ಆರು ಆರರಲ್ಲಿ ನಮ್ಮಪ್ಪ ಈ ಗ್ರಾಮ ಪಂಚಾಯಿತಿ ಅಂದರೆ ಇದು ಏನೈತೆ ಊರು ಕುಟುಂಬದಲ್ಲಿ ಇರ್ತೀರಿ, ಎಲ್ಲರೂ ಕುಟುಂಬ ಭಾಗಿಯಾಗಿ ಅವ ಆ ದೇವಸ್ಥಾನನ ಯಶಸ್ವಿ ಮಾಡಿರಿ. ನಾಳೆ ಶುಕ್ರವಾರ ಹತ್ತು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಶಾಸಕರು ಬರ್ತಾರೆ, ನಾವು ಜೊತೆಯಾಗಿರ್ತೀರಿ. ಯಾವ ಪೂಜಾ ಪುರಸ್ಕಾರ ಇರ್ತದೋ ಭಾಗವಹಿಸ್ರಿ. ಅಲ್ಲಿ ಏನಪ್ಪ ಉಪಹಾರ ಮಾಡಿರ್ತಾರೋ ಅದನ್ನು ನೀವು ಸ್ವೀಕರಣೆ ಮಾಡಿ. ಇಲ್ಲಿನೂ ನೀವು ಇಷ್ಟಾಳು ಬಂದಿರೋದಕ್ಕೆ ಇಲ್ಲಿ ಸುಮಾರು ಒಂದು ತಿಂಡಿ ವ್ಯವಸ್ಥೆ ಎಲ್ಲನೂ ಮಾಡಿದ್ದಾರೆ. ನೀವೆಲ್ಲರೂ ಸ್ವೀಕಾರ ಮಾಡ್ಕೊಂಡು ನಮ್ಮನ್ನು ಹುಟ್ಟಿದ ಹಬ್ಬಕ್ಕೆ ಬಂದು ನಮ್ಮನ್ನು ಆರೋಗ್ಯ ಐಶ್ವರ್ಯ ಅಂತ ನಿಮ್ಮ ಮನಸ್ಸಲ್ಲಿ ಹೇಳಿ ನಮ್ಗೆ ಒಂದು ಹಾರ ತುರೆ ಹಾಕಿ ನಿಮ್ಮ ಭಾಗಿಯಾಗಿ ನಿಮ್ಗೆಲ್ರಿಗೂ ಅಭಿನಂದನೆ ಸಲ್ಲಿಸಿ ನಮ್ಮ ವೇದಿಕೆ ಮೇಲೆ ಇರೋರ್ಗೆಲ್ರಿಗೂ ವಂದಿಸಿ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಪೂಜಾ ನಗರ.